ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ಇವತ್ತು ನಾನು ಬಂದಿರೋ ಪ್ಲೇಸು ಬೊಂಬಾಟಾಗಿರೋ ಪ್ಲೇಸೇ. ಇದ್ರ ಹೆಸರೇ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಏನೇನು ಸಿಗುತ್ತೆ, ಇದ್ರ ಬಗ್ಗೆ ಜನ ಏನು ಹೇಳ್ತಾರೆ, ಓನರ್ ಏನು ಹೇಳ್ತಾರೆ ಇದ್ರ ಬಗ್ಗೆ, ಬನ್ನಿ ಎಲ್ಲ ತಿಳ್ಕೊಳ್ಳೋಣ. 2 3 ಸರ್ ನಮಸ್ಕಾರ. ಒಂದು ಒಳ್ಳೆ ಗ್ಯಾಂಗ್ ಬಂದಿದೆ ಇಲ್ಲಿ. ಸರ್, ನಮ್ಮ ಈ cafe khadya ಬಗ್ಗೆ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ಇದು ಓಪನ್ ಆದಾಗಿಂದ ಬರ್ತಾನೆ ಇದೀವಿ.
ಓಕೆ.
ಇಲ್ಲಿ ಒಂದ್ಸತಿ ಕಾಫಿ ಕುಡಿದ್ಮೇಲೆ ಡೈಲಿ ಕುಡಿತಾನೆ ಇರ್ಬೇಕು. ಇದೊಂಥರ ಅಡಿಕ್ಷನ್ ಆಗ್ಬಿಟ್ಟಿದೆ. ಇಷ್ಟಲ್ಲೇ ಮುಚ್ಬೇಕಂತನೂ ಇದೀವಿ.
ಓಕೆ ಸರ್, ಇಲ್ಲಿ ಜಾಗರಿ ಕಾಫಿ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ, ಹೇಗೆ ಸರ್ ಅದ್ರ ಬಗ್ಗೆ?
ಎಲ್ಲ ಜಾಗರಿ ಸರ್ಟಿಫೈ ಕಾಫಿ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಎಸ್ಪೆಷಲಿ ಇದ್ಕಿನ್ ಖಾಲಿ ದೋಸೆ ಇದ್ಕಿನ ಬೇಳೆ ಟಿಫನ್ ಮಾತ್ರ ತುಂಬ ಕ್ಲಾಸ್ ಆಗಿದೆ.
ಖಾಲಿ ದೋಸೆ ವಾವ್, ಸೂಪರ್.
ಮತ್ತು ಇದ್ಕಿನ ಬೇಳೆ ಸಾರು ತುಂಬ ಕ್ಲಾಸ್ ಆಗಿದೆ.
Okay okay, must and must try ಅಂತೀರಾ ಅದು?
ಅದಕ್ಕಿಂತ ಎಲ್ಲದಕ್ಕಿಂತ ಹೈಜಿನಿಕ್ ಕಿಚನ್ ಬಹಳ ನೀಟಾಗಿ ಶುದ್ಧವಾಗಿ ಇಟ್ಕೊಂಡಿದ್ದಾರೆ.
ಮಸ್ತ್ ಮಸ್ತ್.
ಓಕೆ,
ಸೊ ಅದರಿಂದ ನಮ್ಗೆ ಇಲ್ಲಿ ಊಟ, ಬ್ರೇಕ್ಫಾಸ್ಟ್ ಊಟ ಮಾಡಕ್ಕೆ ಬಹಳ ಇಷ್ಟ ಆಗ್ತದೆ.
ಮಸಾಲೆ ದೋಸೆ ಚೆನ್ನಾಗಿದೆ ನೋಡಿ, ಇದೊಂದು ಫುಲ್. ಹಾ,
ಆಮೇಲೆ ಖಾಲಿ ಖಾಲಿ ದೋಸೆಗೆ
Butter masala dosa.
ಅದು ಹೇಳಿದ್ರೆ.
ಅದೇ ಹೇಳಿದ್ರು ಇದ್ಕಿನ ಬೆಳೆ
Butter masala dosa is excellent.
ಸಬ್ಬಕ್ಕಿ ಉಪ್ಪಿಟ್ಟು ತುಂಬಾ ಚೆನ್ನಾಗಿದೆ ಅಂತೀರಾ. ನಾನಿಲ್ಲಿ ನವಣೆ ಪೊಂಗಲ್ ತಗೊಂಡಿದ್ದೀನಿ. ಬೊಂಬಾಟಾಗಿದೆ, ಸೂಪರ್ ಟೇಸ್ಟು. ನಾನು ಯೂಶಲಿ ರೈತಾ ಜೊತೆ ಏನೂ ತೊಗೊಳಲ್ಲ, ಪಲಾವ್ ತೊಗೊಂಡ್ರೆ ನಾನು ರೈತಾ ಜೊತೆ ತಿನ್ನಲ್ಲ. ಹಾಗೆ ಟೇಸ್ಟ್ ಮಾಡಿ ನೋಡಿ, ಇನ್ನ ಬೇಕು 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 ಅನಿಸ್ತಾ ಇದೆ, ಅಷ್ಟು ಟೇಸ್ಟ್ ಇದೆ. ಅದೇ ಹೇಳಲ್ವಾ, ಇಲ್ಲಿ ನಿಮಗೆ ಸಖತ್ ಡಿಫ್ರೆಂಟ್ ತಿಂಡಿಗಳು ಸಿಗುತ್ತೆ. ಅದರಲ್ಲೊಂದು ನವಣೆ ಪೊಂಗಲ್ಲು ಸೂಪರಾಗಿದೆ. ನನ್ನ ಸ್ಟೈಲ್ ಹೇಳಬೇಕು ಅಂದರೆ ಬೊಂಬಾಟಾಗಿದೆ ನೋಡಿ, ಬೊಂಬಾಟಾಗಿದೆ. ಬಂದು ಇದನ್ನು ಟೇಸ್ಟ್ ಮಾಡಿ ನನಗೆ ಹೇಳಿ ಹೇಗಿದೆ ಅಂತ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ವಿಘ್ನೇಶ್ ಅಂತ.
ವಿಘ್ನೇಶ್. ವಿಘ್ನೇಶ್, ನಿಮಗೆ ಫಸ್ಟ್ ಕ್ವಶನ್ ನಾನು ಕೇಳೋದೇನು ಅಂತ ಹೇಳಿದ್ರೆ, ಈ ನಮ್ಮ ಹೋಟೆಲ್ಗೆ ಈ ಹೆಸರು ಇಡಬೇಕು ಅಂತ ನಿಮಗೆ ಹೇಗೆ ಐಡಿಯಾ ಬಂತು?
ಹಾಂ ಹಾಂ.
ಈ ಹೆಸರು ಇಡಬೇಕು ಅಂತ ಹೇಗೆ?
ಎಲ್ಲರೂ ಕಾಮನ್ ಆಗಿ ಬೇರೆ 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 ಹೆಸರೆಲ್ಲ ಇಡ್ತಾ ಇರ್ತಾರೆ ಅಲ್ಲ. ಯೂಶಲಿ ಉಡುಪಿ ಅನ್ನೋ ಹೆಸರೆಲ್ಲ ಕಡೆ ಇದೆ. ನಾನು ಡಿಫ್ರೆಂಟಾಗಿ ಹೆಸರು ಇಡಬೇಕಂತ ಆಸೆ ಇತ್ತು. ಈ ಖಾದ್ಯ ಅನ್ನೋದು ಆಹಾರ ಅಂತ ಅರ್ಥ.
ಹಾಂ,
ಅದು ಎಲ್ಲೂ ನಿಮ್ಗೆ ಹೆಸರು ಎಲ್ಲೂ ಇಲ್ಲ. ಆಹಾರ ಅನ್ನೋದು ಆ್ಯಕ್ಚುಲಿ ನಾವು ಖಾದ್ಯ ಅನ್ನೋದು ಎಲ್ಲ ಕಡೆ ಯೂಸ್ ಮಾಡ್ತೀವಿ, ಬಟ್ ನಮ್ಮ ಗಮನದಲ್ಲಿರಲ್ಲ.
ಓಕೆ.
ಅದಕ್ಕೆ ಡಿಫ್ರೆಂಟಾಗಿ ಒಂದು ಹೆಸರು ಇಡಬೇಕಂತ ಇತ್ತು. ಅದನ್ನು ಕೂತ್ಕೊಂಡು ಯೋಚನೆ ಮಾಡಿ cafe khadya ಅಂತ ಹೆಸರಿಟ್ಟಿದ್ವಿ.
ನನಗೆ cafe khadya ಅಂತ ಹೆಸರಿಟ್ಟಿದ್ರಲ್ಲ, ಅದು ತುಂಬ ತುಂಬಾನೇ ಕ್ಯಾಚಿ ಆಗಿದೆ, ಒಂದು ಡಿಫ್ರೆಂಟ್ ಆಗಿ ಹೆಸರಿದೆ.
ಹಾಂ, ಹೌದು.
ನೀವು ಬೇಸಿಕ್ಲಿ ಯಾವ ಊರು?
ನಾ ಕುಂದಾಪುರದವ್ರು.
ನೋಡಿ, ಕುಂದಾಪುರದವರು. ಆ ಹೆಸರಲ್ಲೇ ಒಂಥರ ಮಜಾ ಇದೆ ನಿಜವಾಗ್ಲೂ.
ಹೌದು
ಆಮೇಲೆ ಇಲ್ಲಿ ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು, ಎಷ್ಟು ವರ್ಷ ಆಯಿತು, ಎಷ್ಟು ತಿಂಗಳಾಯಿತು?
ಸರ್. 3 ತಿಂಗಳಾಗಿದೆ. ಇದು 4ನೇ ತಿಂಗಳು ರನ್ನಿಂಗಲ್ಲಿದೆ.
3 ತಿಂಗಳಾಗಿದೆ. ಆ್ಯಕ್ಚುಲಿ ಇಲ್ಲಿ ಬೇರೆ ಒಂದು ಜಾಯಿಂಟ್ ಇತ್ತು ಅಂತ ಕಾಣ್ತದೆ.
ಫಸ್ಟ್ ಬೇರೆ ಇತ್ತು, ಈಗ ನಾವು ಇದನ್ನ ಚೇಂಜ್ ಮಾಡಿ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಮಾಡಿದ್ವಿ, cafe khadya ಅಂತ.
ಹಾಂ,
Very pure veg South Indian restaurant ಮಾಡಿ.
South Indian restaurant. Okay, ಇಲ್ಲಿ ನಮಗೆ ಏನೇನು ಸಿಗುತ್ತೆ?
ಸರ್, ನಮ್ಮದು ಮೇಯ್ನ್ ಸ್ಪೆಷಲ್ ಮೇಯ್ನ್ ನಮ್ಮದು ಬಟರ್ ಮಸಾಲೆ ದೋಸೆ, ಗೀ ಮಸಾಲೆ ದೋಸೆ ಇದೆ.
ಸ್ಪೆಷಲ್ ಏನು ನಿಮ್ಮದು? ಓಕೆ,
ಆಮೇಲೆ ನಮ್ಮಲ್ಲಿ ಆರೋಗ್ಯಕರ ಪಾನೀಯ ಅಂದರೆ ಎಳ್ಳು ಬಾಯಿರು, ರಾಗಿ ಬಾಯಿರು,
ಏನಂದ್ರಿ?
ಎಳ್ಳು ಬಾಯಿರು, ಬಾಯಿರು ಅಂದರೆ ಜ್ಯೂಸು.
ಬಾಯ್ರು ಅಂದರೆ ಅದೇನು?
ಅಂದರೆ ನಾವು ಬೆಲ್ಲ ಮತ್ತು ಎಳ್ಳಿದೆಯಲ್ಲ ಅದನ್ನು ಹಾಕಿ ಕಡಿತೀವಿ.
ಹಾಂ,
ಆ ಕಡ್ದಿರೋದ್ರಲ್ಲಿ ಬರೋ ಹಾಲಿನಲ್ಲಿ ನೀರು ಹಾಕಿ ಬ್ಯಾಲೆನ್ಸ್ ಮಾಡ್ತೀವಿ, ಜ್ಯೂಸ್ ಮಾಡ್ತೀವಿ.
ಓಕೆ. ಓ ಸೂಪರ್.
ಅದು ಸೇಮ್ ಅದೇ ಮೆಥಡಲ್ಲಿ ರಾಗಿ ಬಾಯಿರು ಮಾಡ್ತೀವಿ, ಹೆಸರು ಬಾಯಿರು ಮಾಡ್ತೀವಿ, ಪುನಾರ್ ಪುಳಿ ಅಂದರೆ ಕೋಕುಮ್ ಅಂತೀವಿ, ಅದಿದೆ.
ಹಾಂ,
ಮತ್ತು ಆಲ್ಬಾಯಿ ಇದೆ. ಮತ್ತು ಕುಂದಾಪುರದ ಡಿಶಸ್ ಮಾಡ್ತೀವಿ, ಸೌತ್ ಕೇಂದ್ರ ಡಿಶಸ್ ಅಂದರೆ ಆಲ್ಬಾಯಿ, ಮಂಗಳೂರು ಬನ್ಸು, ಸುಕ್ಕಿನುಂಡೆ ಈ ಥರ. ಮತ್ತು ಬೆಳಿಗ್ಗೆ ನವಣೆ ಪೊಂಗಲ್ ಮಾಡ್ತೀವಿ, ವಾಕರ್ಸ್ ನವಣೆ ಪೊಂಗಲ್, ಇದು ಮಿಲೆಟ್ಸ್ ಪೊಂಗಲ್ ಅಂತ.
ನವಣೆ ಪೊಂಗಲ್ಲು. ಎಸ್ ಎಸ್ ಎಸ್, ಹೌದು.
ಅದು ವಾಕರ್ಸ್ಗೆಲ್ಲ ಬೆಳಿಗ್ಗೆ ಸ್ವಲ್ಪ ಅವರಿಗೆಲ್ಲ ಆರೋಗ್ಯಕ್ಕೆ ಅದು ಬರೀ ಬೆಳಿಗ್ಗೆ ಮಾತ್ರ ಸಿಕ್ಕತ್ತೆ ಅದು ನವಣೆ ಪೊಂಗಲ್ಲು.
ಆರೋಗ್ಯಕರವಾದ ಒಂದು. ಯಾ,
ಮತ್ತು ಇಡ್ಲಿ ವಡೆ ಇದೆಲ್ಲ ಕಾಮನ್ ಆಗಿ ಸಿಗುತ್ತೆ. ಮತ್ತು rice baths, varieties of rice baths ಇರುತ್ತೆ ನಮ್ಮಲ್ಲಿ.
ಓಕೆ.
ಒಂದು ಖಾಲಿ ಆದಾಗ ಇನ್ನೊಂದು ರೆಡಿ ಆಗುತ್ತೆ. ಮಧ್ಯಾಹ್ನ ಹೊತ್ತು ದಮ್ ರೈಸಸ್ ಇರುತ್ತೆ, ಅಂದರೆ ಒಂದು ದಿವಸ ಮಶ್ರೂಮ್ ಬಿರಿಯಾನಿ, ಪನ್ನೀರ್ ಬಿರಿಯಾನಿ, ಬೇಬಿಕಾರ್ನ್ ಬಿರಿಯಾನಿ ಈ ಥರ ಇರುತ್ತೆ.
ಹಾಂ,
ಮತ್ತು ಮಧ್ಯಾಹ್ನ ಮಿನಿ ಮೀಲ್ಸ್ ಇದೆ.
ಓಕೆ.
ಸಾಯಂಕಾಲ ನಿಮಗೆ ಶಾವಿಗೆ ಬಾತು, ಅವಲಕ್ಕಿ ಬಾತು, ಗೀ ಪುಡಿ ಇಡ್ಲಿ, ಸಬ್ಬಕ್ಕಿ ಇಡ್ಲಿ, ಸಾಯಂಕಾಲ ಸಬ್ಬಕ್ಕಿ ಇಡ್ಲಿ ಮಾಡ್ತೀವಿ, ಅದು ನಿಮ್ಗೆ ಸಾಯಂಕಾಲ ಮೇಲೆ ಸಿಕ್ಕತ್ತೆ ಅದು.
ಓ, Very nice.
ಇದೆಲ್ಲ ಸಾಯಂಕಾಲ ಐಟಮ್. ಮತ್ತು ನಾರ್ಮಲಿ ದೋಸೆ ಇಡ್ಲಿ ಎಲ್ಲ ನಿಮ್ಗೆ ಬೆಳಿಗ್ಗೆಯಿಂದ ಕ್ಲೋಸಿಂಗ್ ತನಕ ಇರುತ್ತೆ.
ಸೊ ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು?
ಬೆಳಿಗ್ಗೆ 6 o'clock open ಮಾಡ್ತೀವಿ, ಕ್ಲೋಸಿಂಗ್ 11 o'clock.
Okay, and ಈ ಸ್ಪೆಷಲ್ ಏನಾದ್ರು ಅಂದರೆ ಬೆಳಗ್ಗೆ ಇಂಥ ಐಟಮೇ ಸಿಗುತ್ತೆ, ಸಾಯಂಕಾಲ ಇಂಥ ಐಟಮ್ ಸಿಗುತ್ತೆ ಅಂತ ಏನಾದ್ರು?
ಈ ಕಾಮನ್ ಬ್ರೇಕ್ಫಾಸ್ಟ್ ಐಟಮ್ ನಿಮಗೆ open starting to till end ಇರುತ್ತೆ. ರೈಸ್ ಬಾತ್ ಚೇಂಜ್ ಆಗ್ತಾ ಇರುತ್ತೆ. ಬೆಳಿಗ್ಗೆ ನಿಮಗೆ 3 ಥರ ಇರುತ್ತೆ. ಒಂದು ನವಣೆ ಪೊಂಗಲ್ ಬೆಳಿಗ್ಗೆ ಮಾತ್ರ ಸಿಕ್ಕುತ್ತೆ, ಮತ್ತು ರೈಸ್ ಬಾತ್ ಇರುತ್ತೆ. ಆಮೇಲೆ ಒಂದು ಲಿಕ್ವಿಡಲ್ಲಿ ಇರುತ್ತೆ, ಅಂದರೆ ಒಂದು ದಿವಸ ಬಿಸಿಬೇಳೆ ಬಾತು, ಒಂದು ದಿವಸ ದಾಲ್ ಕಿಚಡಿ, ಇನ್ನೊಂದು ದಿವಸ ಪಾಲಕ್ ಕಿಚಡಿ ಹಂಗಿರುತ್ತೆ.
ವಾವ್.
ಮತ್ತು ಮಧ್ಯಾಹ್ನ ದಮ್ ರೈಸಸ್ ಜೊತೆ ಇನ್ನೊಂದು ರೈಸ್ ಬಾತ್ ಇರುತ್ತೆ, ಮತ್ತು ಕರ್ಡ್ ರೈಸ್ ಇರುತ್ತೆ, ಮತ್ತು ಮಿನಿ ಮೀಲ್ಸ್ ಇರುತ್ತೆ ಮಧ್ಯಾಹ್ನ ಹೊತ್ತು.
ಹಾಂ, ಓಕೆ, ಸರಿ,
ಸಾಯಂಕಾಲ ಹೊತ್ತು ಶಾವಿಗೆ ಬಾತು, ಅವಲಕ್ಕಿ ಬಾತು, ಸಬ್ಬಕ್ಕಿ ಇಡ್ಲಿ ಅದೆಲ್ಲ ಇರುತ್ತೆ.
ಅವೆಲ್ಲ ಸಿಗುತ್ತೆ.
ಅದ್ರ ಜೊತೆ ಲೆಮನ್ ರೈಸ್ ಸಿಕ್ಕುತ್ತೆ. ಅಂದರೆ ಚೇಂಜ್ ಆಗ್ತಾ ಇರುತ್ತೆ. ನಿಮ್ಗೆ ಶಾವಿಗೆ ಬಾತ್ ಖಾಲಿ ಇದ್ದಂಗೆ ಲೆಮನ್ ರೈಸ್ ಸ್ಟಾರ್ಟ್ ಆಗುತ್ತೆ, ಒಂದು ಪುಳಿಯೋಗರೆ ಸ್ಟಾರ್ಟ್ ಆಗುತ್ತೆ, ಹಿಂಗೆ ಇರುತ್ತೆ.
ಚೇಂಜ್.
ಮಧ್ಯಾಹ್ನ ಹೊತ್ತು ಇರುತ್ತೆ ಇದು. ಅಂದರೆ ಅದು ನಾವು ಪ್ರಿಪೇರ್ ಮಾಡ್ತಾ ಇರ್ತೀವಿ.
ಓಕೆ, ಸರಿ ಸರಿ.
ಮತ್ತು ನಮ್ಮದು ವಡೆ ಎಲ್ಲ ನಮಗೆ ಕ್ರಿಸ್ಪಿಯಾಗಿ ಬರಲಿ ಅಂತ ನಾವು ಆಗಾಗ ಹಾಕ್ತಾ ಇರೋದು.
ಓಕೆ,
ನಿಮಗೆ ಅದು ನಾವು ಡಂಪ್ಟ್ ಮಾಡಿಡಲ್ಲ, ನಾವು ಪ್ರಿಪೇರೇಷನ್ ಒಂದು 5 5 ಇಲ್ಲ 5ರಿಂದ 10 10 ವಡೆ ಹಾಕ್ತಾನೆ ಇರ್ತೀವಿ.
ಖಾಲಿ ಆಗ್ತಿದ್ದಂಗೆ ಮಾಡ್ತಾ ಇರ್ತೀರ ನೀವು.
ಮತ್ತು ನಮ್ಮದು ಮಂಗಳೂರು ಬನ್ಸ್ ಅಷ್ಟೇ, ನೀವು ಆರ್ಡ್ರ್ ಕೊಟ್ಟ ಮೇಲೆ ಮಾಡಿಕೊಡೋದು ನಾವು, ಅದೆಲ್ಲ ಫ್ರೆಶಾಗಿ ಮಾಡಿಕೊಡ್ತೀವಿ.
ಓಕೆ ಓಕೆ, ಫ್ರೆಶ್ ಆಗಿ ಮಾಡ್ಕೊಡ್ತೀರಾ ನೀವು? ಕೆಲವು ಕಡೆ ಎಲ್ಲ ಮಾಡಿ ಹಿಂಗೆ ಇಟ್ಬಿಡ್ತಾರೆ ನಾವು.
ಮಾಡಿಟ್ರೆ ನಾವು ಬಿಸಿ ಬಿಸಿ ಮಾಡಿಕೊಡ್ತೀವಿ, ನೀವು ಆರ್ಡ್ರ್ ಮಾಡಿದ್ಮೇಲೆ ಮಾಡಿಕೊಡೋದು.
Oh, very nice. Super super Vignesh.
ಎಲ್ಲ ಇವು ಕೊಡ್ತಾ ಇರೋದೆಲ್ಲ ಬಟರ್ ಮಸಾಲ,
Token number 382, token number 382, butter masala. Token number 387, 387.
ಎಲ್ಲ ಬಟರ್ ಮಸಾಲ ಕೊಡ್ತಾ ಇರೋದು.
Token number 387.
ನಮಸ್ಕಾರ ಸರ್.
ನಮಸ್ಕಾರ.
ಏನ್ ತಿಂತಿದ್ದೀರಾ ತಾವು?
ವಡೆ.
ವಡೆ. ನಿಮ್ಗೆ ಇಲ್ಲಿ ಬಂದ್ರೆ ಏನ್ ಇಷ್ಟ ತುಂಬಾ?
ವಡೆ ಮತ್ತೆ ಬೂಸ್ಟ್.
ಭಾಳ ನೀಟಾಗಿದೆ. ಮಸಾಲೆ ದೋಸೆ ಅಲ್ಟಿಮೇಟ್ಲಿ. ಮಸಾಲೆ ದೋಸೆ ಭಾಳ ಚೆನ್ನಾಗಿದೆ.
ಫುಡ್ ಎಲ್ಲ ಚೆನ್ನಾಗಿದೆ. ದೋಸೆ, ಇಡ್ಲಿ, ವಡೆ ಎಲ್ಲ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಕ್ಲೀನ್ನೆಸ್ಸು ಮತ್ತು ಎಲ್ಲ ಮೇಂಟೈನ್ ಮಾಡ್ತಾರೆ.
ಸರ್, ಇಲ್ಲಿ ಕಾಫಿ, ಇಡ್ಲಿ, ವಡೆ ಎಲ್ಲ ಚೆನ್ನಾಗಿರುತ್ತೆ. ನಾವು ರೆಗ್ಯುಲರಾಗಿ ಬರ್ತೀವಿ ಇಲ್ಲಿ ವಾಕ್ ಮುಗಿಸ್ಕೊಂಡ್ಬಂದು. ಹೌದು, ತುಂಬ ನೀಟಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಸರ್, ಇಲ್ಲಿ ನವಣೆ ಪೊಂಗಲ್ಲು ಅಲ್ಟಿಮೇಟ್.
ನವಣೆ ಪೊಂಗಲ್.
ನವಣೆ ಪೊಂಗಲ್ಲು, ಬಿಸಿಬೇಳೆಬಾತು, ಆಮೇಲೆ ದೋಸೆ ಅಂತೂ ಬ್ಯೂಟಿಫುಲ್.
ಸರ್, ನಾವು ರೆಗ್ಯುಲರ್ ಫ್ಯಾಮಿಲಿ ಬರ್ತಾ ಇರ್ತೀವಿ ವಾರಕ್ಕೊಂದ್ಸಲಿ. ದೋಸೆ ಎಲ್ಲ ಐಟಮು ಚೆನ್ನಾಗಿರುತ್ತೆ.
Thank you sir.
Regular customer ನಾವು. Every day morning, afternoon, evening coffee, tea.
ಅಕ್ಕಪಕ್ಕ ಎಲ್ಲ ಕೆಲಸ ಮಾಡ್ತೀರಾ ನೀವು? ವರ್ಕ್ ಮಾಡ್ತೀರಾ?
ಇಲ್ಲ, ಎಕ್ಸ್ಕ್ಯೂಸ್ ಮ್ಯಾಟರ್ಸ್ ಅಲ್ಲಿ ಕೋಚಿಂಗ್ ತಗೊಳ್ತಾ ಇದ್ದೀವಿ.
ಕೋಚಿಂಗ್ ತಗೊಳ್ತಿದ್ದೀರಾ? Okay okay fine. So ನಿಮ್ಮದು ಫೇವ್ರೇಟ್ ಏನು ಇಲ್ಲಿ?
Dosa, buns, Mangaluru buns.
Mangaluru bun, dosa. Hi ma'am.
Hello.
What's your name ma'am?
Nikhita.
Nikhita ma'am, you have taken bisibele bath.
Yes.
So how is it?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಪ್ರೈಸ್ ಕೂಡ ರೀಸನಬಲ್.
ಅದು ಮೇನ್ ಆ್ಯಕ್ಚುಲಿ ಎಲ್ಲಾರನ್ನೂ ಕವರ್ ಮಾಡಿದೆ. ಪ್ರೈಸ್ ಬಗ್ಗೆ ಯಾರು ಹತ್ರ ಕೇಳಿಲ್ಲ, ಎಸ್ಪೆಷಲಿ ಬಿಸಿಬೇಳೆ ಬಾತ್ ಬಗ್ಗೆ. How do you feel compare to other?
ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಇಲ್ಲಿ ಎಲ್ಲ ಐಟಮ್ಸು ಪ್ರೈಸ್ ರೀಸನಬಲ್ ಇದೆ.
Okay.
Quality ಮತ್ತು ಟೇಸ್ಟು ಕ್ವಾಂಟಿಟಿನೂ ಚೆನ್ನಾಗಿದೆ.
Okay, fine. Thank you so much.
Thank you.
So much for time.
ನಮಸ್ತೆ.
ನಿಮ್ಮ ಹೆಸರು?
ಕಾರ್ತಿಕ್ ಶೆಟ್ಟಿ.
ಕಾರ್ತಿಕ್ ಶೆಟ್ಟಿ ಅವರೇ, ಹೇಗಿದೆ? ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪರವಾಗಿಲ್ಲ, ಕ್ರೌಡ್ ನೋಡಿ ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ಈ ಥರ ಆಗ್ತಾ ಇರ್ಬೇಕು ಅನ್ಕೋತೀನಿ. ಓನರ್ ಹೆಂಗಂದ್ರೆ ನಮ್ಮ ಜೊತೆ ಎಲ್ಲರೂ ಫ್ರೆಂಡ್ಲಿ ಆಗಿದ್ದಾರೆ. ಓನರ್ ಥರ ಇಲ್ಲ, ಎಲ್ಲರೂ ಫ್ರೆಂಡ್ಲಿ ಆಗಿದ್ದಾರೆ. ಅದೇ ಖುಷಿ ನಮಗೆ.
ಓಕೆ, ನೀವು ಯಾವಾಗ ಯಾವಾಗ ಬೆಳಗ್ಗೆ ಸಾಯಂಕಾಲ ಹೋಗ್ತೀರಾ?
ನಾನು 5:30 ಬರ್ತೀನಿ. 5:30ಯಿಂದ 1 o'clock ತನಕ ಮಾಡ್ತೀನಿ.
ಮಾರ್ನಿಂಗ್ 5?
ಮಾರ್ನಿಂಗ್ 5:30 ಬರ್ತೀನಿ, 1 o'clock ತನಕ ಮಾಡ್ತೀನಿ.
ಓಕೆ.
ಆಮೇಲೆ ರೆಸ್ಟಿಗೆ ಹೋಗ್ತೀನಿ. 8 PM ಬರ್ತೀನಿ.
ಓಕೆ, 8 PM ಬಂದು
ಆಮೇಲೆ ಕ್ಲೋಸಿಂಗ್ ಟೈಮ್ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ.
ಓಕೆ, ಫೈನ್. ಮ್ಯಾಮ್, ನಿಮ್ಮ ಹೆಸರು?
ಶಾರದಾ ಸರ್.
ಶಾರದಾ ಅವರೇ, ಹೇಗನ್ಸುತ್ತೆ ಮ್ಯಾಮ್ ಇಲ್ಲಿ ಕೆಲಸ ಮಾಡ್ತಾರೆ?
ಚೆನ್ನಾಗಿದೆ ಸರ್.
ಅಂದ್ರೆ ಇವತ್ತು ಖುಷಿ ಇದೆ, ಪಾಪ ಅವ್ರು ಏನೋ ತಗೊಳ್ತಾ ಇದ್ದಾರೆ, ಅವ್ರು ಕೊಟ್ಬಿಡಿ, ಇಲ್ಲಾಂದ್ರೆ ಆಮೇಲೆ ನೋಡಿ ಇಡ್ಲಿ ವಡೆ. ಇಲ್ಲಿ ಜಾಸ್ತಿ ನಿಮ್ಗೆ ಕ್ಯಾಶ್ ಕೂತಿರೋದನ್ನ ನಿಮ್ಮ ರೈಟ್ ಪರ್ಸನ್ ಕೇಳೋದು, ಏನು ನಿಮ್ಗೆ ಇಲ್ಲಿ ಜಾಸ್ತಿ ಯಾವಾಗಲೂ ಹೋಗೋ ಅಂದ್ರೆ ಐಟಮ್?
ಆಲ್ಮೋಸ್ಟ್ ಎಲ್ಲಾನು ಹೋಗುತ್ತೆ ಸರ್. ಅಂದರೆ ಜಾಸ್ತಿ ನವಣೆ ಪೊಂಗಲ್ ಇದೆ.
ಆಲ್ಮೋಸ್ಟ್ ಎಲ್ಲಾನು ಹೋಗುತ್ತೆ.
ಎಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ.
ಫೇಮಸ್ ಅಂದ್ರೆ?
ಫೇಮಸ್ ಅಂದರೆ ನವಣೆ ಪೊಂಗಲ್ಲು, ಅದು ಬಿಟ್ಟರೆ ಹಾಲ್ಬೆ ಇದೆ.
Thank you so much.
Thank you sir.
Thank you both. Thank you.
Sir, ಇದು location JP Nagar 3rd phase, mini forest ಹತ್ರ, ನಿಯರ್ ಬನ್ನೇರುಘಟ್ಟ ರೋಡ್ ಹತ್ರ ಬರುತ್ತೆ. ನಮ್ದು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಲೊಕೇಶನ್ ಸ್ವಲ್ಪ ಪ್ರಾಬ್ಲಮಲ್ಲಿತ್ತು. ಯಾರೋ ಫೇಕ್ ಪೇಜ್ ಕ್ರಿಯೇಟ್ ಮಾಡಿ ಲೊಕೇಶನ್ನ ಪುಟ್ಟನಹಳ್ಳಿ ಕೆರೆಗೆ ಹಾಕಿದ್ರು. ತುಂಬ ಜನಕ್ಕೂ ತುಂಬ ಡೈವರ್ಷನ್ ಅದ ಲೊಕೇಶನ್ ಸಿಕ್ಕದೆ ತುಂಬ ಪ್ರಾಬ್ಲಮ್ ಆಗಿದೆ. ಈಗ ಸರಿ ಮಾಡಿದ್ದೀವಿ. ದಯವಿಟ್ಟು ಈಗ ಲೊಕೇಶನ್ ಗೂಗಲಲ್ಲಿ ಹುಡುಕರು ಸಿಕ್ಕುತ್ತೆ,
ಗೂಗಲಲ್ಲಿ ನಾವು ಟೈಪ್ ಮಾಡಿದ ತಕ್ಷಣ ಕರೆಕ್ಟ್
ಬರುತ್ತೆ. cafe khadya ಅಂತ ಹೊಡೆದ್ರೆ ಕರೆಕ್ಟಾಗಿ ಬರುತ್ತೆ ನಿಮಗೆ. ಮಿನಿ ಫಾರೆಸ್ಟ್ ಹತ್ರ ಬರುತ್ತೆ.
ಮಿನಿ ಫಾರೆಸ್ಟ್ ಇವ್ರು ಪರಿಚಯ ಮಾಡಿಸ್ಕೊಡ್ಬೇಕು ನೀವು.
ಹೌದು. ಇವರು ನನ್ನ ಪಾರ್ಟ್ನರ್ ಸಂತೋಷ್ ಅಂತ,
ಹಲೋ ಸರ್.
ಇವರು ನನ್ನ ತಂದೆ ಸುರೇಂದ್ರ ಶೆಟ್ಟಿ ಅಂತ, ಇವರು ನನ್ನ ಇನ್ನೊಂದು ಪಾರ್ಟ್ನರ್ ಕೃಷ್ಣ ಅಂತ. ಇವರೇ ನಮ್ಮ ಮೇನ್ ಕುಕ್ ಇಲ್ಲಿ ಇದು ಬೇರೆ.
ಓ, ಹೆಡ್ ಶೆಫ್.
ಹಾಂ, ಹೇಳಿ.
ನೀವೇ ಎಲ್ಲ ಇದು ಮಾಡ್ಕೊಳ್ಳೋದು?
ಹೌದು ಸರ್.
ಇಲ್ಲಿ ಆರೋಗ್ಯಕರ ಪಾನೀಯ ಅಂತ ಒಂದು ಬಗ್ಗೆ ಹೇಳಿದ್ರು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ ನಮಗೆ?
ಅದು ಹೆಸರು ಬೈರು.
ಹೆಸರು ಬೈರು.
ಹಾಂ.
ಅದ್ರದ್ದು
ಅದಕ್ಕೆ ಹೆಸರು ಕಾಳು ಹುರಿತೀವಿ, ಹುರಿದ್ಬಿಟ್ಟು ಬೆಲ್ಲ ಹಾಕಿ ರುಬ್ತೀವಿ.
ಅಲ್ಲ, ಇದು ನಿಮ್ಗೆ ಹೆಂಗ್ ಬಂತು ಐಡಿಯಾ ಅಂತ ನಮ್ಗೆ ಗೊತ್ತಾಗ್ಬೇಕು. ಯಾಕಂದ್ರೆ ಎಲ್ಲೂ ಇಲ್ಲ, ನಾನು ಇಲ್ಲೇ ಫಸ್ಟ್ ಟೈಮ್ ಅಂತ ಕೇಳ್ತೀನಿ.
ನಮ್ಮ ಮಂಗಳೂರು ಸೈಡ್ ಅಷ್ಟೇ ಕಡೆ ಮಾಡ್ತೀವಿ, ಅದನ್ನ ಇಲ್ಲಿ.
ಸ್ವೀಟ್ ತಗೊಂಡಿದ್ದೀನಿ, ಇದು ಹಾಲು ಬಾಯಿ. ಯೂಶ್ವಲಿ ಸ್ವೀಟ್ ಇರಲ್ಲ, ಬಳ್ಳಾರಿಯಲ್ಲಿ ಟ್ರೈ ಮಾಡೇ ಮಾಡುವಂತ ಮಾಡಲೇಬೇಕು ಅಂತ. ಹಾಲು ಬಾಯಿ ಸೂಪರ್ ಆಗಿದೆ. ನನ್ನ ಕಡೆ ಹೇಳಬೇಕು ಅಂದರೆ ಬೊಂಬಾಟಾಗಿದೆ, ನಿಜವಾಗ್ಲೂ ಬೊಂಬಾಟಾಗಿದೆ. ಕೃಷ್ಣ ಸರ್, ಇಲ್ಲಿ ನಮಗೆ ಇಡ್ಲಿ, ವಡೆ, ದೋಸೆ ಸಿಗುತ್ತೆ.
ಹಾಂ, ಹೇಳಿ.
ಇದು ಬಿಟ್ಟು ಇನ್ನ ಏನೇನು ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಪುರಿ ಇಡ್ಲಿ ಸಿಗುತ್ತೆ, ರೈಸ್ ಬಾತ್ ಸಿಗುತ್ತೆ.
ಓಕೆ.
ನವಣೆ ಪೊಂಗಲ್ ಸಿಗುತ್ತೆ.
ನವಣೆ ಪೊಂಗಲ್ ಟ್ರೈ ಮಾಡಿದೆ ಸರ್, ಸೂಪರ್ ಬೊಂಬಾಡಾಗಿತ್ತು ಸರ್ ನವಣೆ ಪೊಂಗಲ್ ಮಾತ್ರ.
ಸುಕ್ಕುರುಂಡಿ ಸಿಗುತ್ತೆ.
ಸೆಕ್ಯೂರಿಟಿ, ಓಕೆ.
ಬನ್ ಸಿಗುತ್ತೆ.
ಬನ್ ಸಿಗುತ್ತೆ, ಮಂಗಳೂರು ಬನ್. ಆಕ್ಚುಲಿ ನಾನು ಕೇಳ್ಪಟ್ಟೆ, ಮಂಗಳೂರು ಬನ್ ನೀವು ಆರ್ಡರ್ ಬಂದಾಗ ಮಾಡ್ಕೊಡ್ತೀರಾ ಅಂತ. ಇಲ್ಲಿ ಬಿಸಿ ಬಿಸಿ ಮಂಗಳೂರು ಬನ್ ಕೊಡ್ತಾರೆ.
ಕೊಡ್ತೀವಿ.
ಇಲ್ಲಿ ಮೊದಲೇ ರೆಡಿ ಮಾಡಿರಲ್ಲ, ಬಂದಾಗ ಇಲ್ಲಿ ಬಿಸಿ ಬಿಸಿ ಮಂಗಳೂರು ಬನ್ ಹಾಕೊಡ್ತಾರೆ. ಆಮೇಲೆ ಇಲ್ಲಿ ನನಗೆ ಇದು ಏನದು ರಾಗಿ ಬೈರು,
ರಾಗಿ ಬೈರು, ಹೆಸರು ಬೈರು, ಎಳ್ಳು ಬೈರು.
ಎಳ್ಳು ಬೈರು. ಓಕೆ, ಇದು ಬಂದು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನೊಂದು ಟ್ರೈ ಮಾಡಕ್ಕೆ ಹೋಗ್ತಾ ಇದ್ದೀನಿ sir. Thank you very much. ಒಂದು ಲಾಸ್ಟ್ ಡೌಟ್ ಇದೆ, ಕೇಟ್ರಿಂಗ್ ಸರ್ವಿಸ್ ಏನಾದ್ರು ಇದೆಯಾ ನಿಮಗೆ ನಿಮ್ಮ ಹತ್ರ?
ಇದೆ ಸರ್, ಔಟ್ಡೋರ್ ಕೇಟ್ರಿಂಗ್ ಮಾಡ್ತೀವಿ.
ಔಟ್ಡೋರ್ ಮಾಡ್ತೀರಾ? ಇವಾಗ ಅಕಸ್ಮಾತ್ ಇವಾಗ ಸ್ಕೂಲು, ಕಾಲೇಜು ಅಲ್ಲೂ ಸ್ಟಾಲ್ಸ್ ಹಾಕ್ಬೇಕು ಅಂದ್ರೆ ಅಲ್ಲೂ ಮಾಡ್ತೀರಾ ನೀವು?
ಮಾಡ್ತೀವಿ.
ಮದುವೆ, ಮುಂಜಿ ಏನೇ ಇದ್ರು ಎಲ್ಲ ಮಾಡ್ತೀರಾ?
ಯಾವ ಫಂಕ್ಷನ್ ಇದ್ರೂ ಮಾಡ್ತೀವಿ. ಎಲ್ಲ ಕಡೆ ಮಾಡ್ತೀವಿ.
ಯಾ, ಫೈನ್. ಸೊ ನೈಸ್. ನಿಮ್ಮ ಹೆಸರು, ನಿಮ್ಮ ನಂಬರು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ರಾಗಿ ಬೈರು ಸ್ಪೆಷಲ್ಲು ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಬಂದಿದ್ದನ್ನು ಟೇಸ್ಟ್ ಮಾಡಿ.
ಬೊಂಬಾಟಾಗಿದೆ, ಸೂಪರ್ ಆಗಿದೆ. ವಿಘ್ನೇಶ್, ಈಗ ಕಾಫಿಲಿ ನಮ್ಗೆ ಏನೇನು ಸಿಗುತ್ತೆ, ಯಾವ ಥರ ಕಾಫಿ ಸಿಗುತ್ತೆ ಇಲ್ಲಿ?
ಸರ್, ನಮ್ಮಲ್ಲಿ ನಾರ್ಮಲ್ ಕಾಫಿ ಇದೆ, ಬೆಲ್ಲದ ಕಾಫಿ ಇದೆ, ಜಾಗರಿ ಕಾಫಿ ಇದೆ, ಹೌದು.
ಜೈರಿ ಕಾಫಿ ಸಿಗುತ್ತೆ, ಬೆಲ್ಲದ ಕಾಫಿ. ಓ ವಾವ್, ವೆರಿ ನೈಸ್. ನೋಡಿ ಇಲ್ಲಿ sugar, with sugar, without sugar coffee ಸಿಗುತ್ತೆ. ಬಟ್ ಇಲ್ಲಿ ನಿಮಗೆ ಬೆಲ್ಲದ ಕಾಫಿ ಕೂಡ ಸಿಗ್ತಾ ಇದೆ. ಪ್ಲೀಸ್ ನೀವು ಇಲ್ಲಿ ಬರಲೇಬೇಕು, ಬರಲೇಬೇಕು ಇಲ್ಲಿ. ನನಗೆ ಒಂದೇ ಒಂದು ಬೆಲ್ಲದ ಕಾಫಿ, ಎಷ್ಟೋ ದಿನ ಆದ್ಮೇಲೆ ಟ್ರೈ ಮಾಡ್ತಾ ಇದ್ದೆ ಬೆಲ್ಲದ ಕಾಫಿನ. ನಮ್ಮ ಸ್ಟ್ಯಾಂಡಿಂಗ್ ಕೆಫೆ ಅಲ್ಲೂ ತೊಗೊಂಡಿರಲ್ಲ, ಇಲ್ಲಿ ತಗೊಳ್ತಾ ಇದ್ದೀನಿ. ವಾವ್, ನೋಡಿ ಬೆಲ್ಲದ ಕಾಫಿ.
ಹೇಗಿದೆ?
ನಾನು ಏನು ಹೇಳಿದ್ರು ನೀವಿಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಹೇಳ್ತೀರಾ ಬೊಂಬಾಟಾಗಿದೆ ಅಂತ. ನಿಜವಾಗ್ಲೂ ಬೊಂಬಾಟಾಗಿದೆ. Thank you so much.
Thank you sir.
ನನ್ನನ್ನು ನಿಮ್ಮ ಈ ಒಂದು ಹೋಟೆಲ್ ಕರೆದಿ ಒಂದು ವಿಡಿಯೋ ಕವರ್ ಮಾಡಿ ಅಂತ ಹೇಳಿದ್ದಕ್ಕೆ thank you so much.
Thank you sir.
Thank you, thank you very much. ನೀವು ಬನ್ನಿ, ತಿನ್ನಿ, ತಿಂದಾದ್ಮೇಲೆ ನೀವು ಹೇಳ್ತೀರಾ ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ. It's time to say tata, bye bye, see you soon again. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಟಾಟಾ, ಬಾಬಾಯ್, ಜಾಗ್ರಿ ಕಾಫಿ ಬೊಂಬಾಟ್.